ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಎರಡು ರೆಸಿಪಿಯೊಂದಿಗೆ ಬಂದೇವಿ. ಇವತ್ತಂತ್ರ ಉತ್ತರ ಕರ್ನಾಟಕದ ಸ್ಪೆಷಲ್ ನಾಷ್ಟಾ ಅಂತಾನೆ ಹೇಳ್ಬೋದು. ಇದಕ್ಕೆ ಏನೇನು ಮಾಡತ್ತೇವ ಮಾದೇವಿ?
ಇವತ್ತಿನ ಸ್ಪೆಷಲ್ ಏನಂತಂದ್ರ ಆಂಟಿ, ಬಡದೊಡಿ ಮತ್ತ ಮಿಜ್ಜಿ ಹಿಂಡಿ, ಶೇಂಗಾದ ಹಿಂಡಿ ನೋಡ್ರಿ.
ಹಾಂ, ಇವತ್ತ ನಮ್ಮ ಕಡೆ ಇದನ್ನ ಹೆಚ್ಚಾಗಿ ಮಿಜ್ಜ್ ಹಿಂಡಿನ ಮಾತ್ರ ಖಾನಾವಳಿ ಸ್ಟೈಲ್ನಾಗ ಮಾಡ್ತಾರ. ಕೆಲವೊಬ್ರು ಚಟ್ನಿ ಪುಡಿ ಮಾ ಆಲ್ರೆಡಿ ಅಂತೂ ನಾವು ಮಾಡಿ ತೋರ್ಸೇವಿ. ಚಟ್ನಿ ಪುಡಿ ಮನಿಯೊಳಗನ ಸಾಧಾರಣವಾಗಿ ಎಲ್ಲರೂ ಮಾಡ್ತಾರ. ಈ ಮಿಜ್ಜ್ ಹಿಂಡಿನ ಅಂದ್ರೆ ಶೇಂಗಾ ಹಿಂಡಿದ ಮಿಜ್ಜ್ ಹಿಂಡಿನ ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನು ತೋರ್ಸ್ಕೊಡತ್ತೇವಿ. ಹಂಗ ಬಡದೊಡಿ ಯಾವ ರೀತಿ ಮಾಡೋದು ಅನ್ನೋಂಥದ್ದನ್ನು ತೋರ್ಸ್ಕೊಡತ್ತೇವಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಹೆಂಗೆ ಹೆಂಗೆ ಮಾಡೋದು ಮಿಜ್ಜ್ ಹಿಂಡಿ ಆಮೇಲೆ ಬಡದೊಡಿ ಅನ್ನುವಂಥದ್ದನ್ನ ನೋಡ್ಬಿಡೋಣ. ಪೂಜೆ ಮಾಡ್ಬಿಡು ಮಾದೇವಿ, ಬಿಡ ಬಿಡ.
ಹಾ, ಒಲಿ ಪೂಜೆ ಮಾಡ್ತಾರೆ ನೋಡ್ರಿ. ಕೆಲಸ ಮಾಡತ್ತಾರ ಈಗ ರಸ್ತೆಕ, ಅದ್ರ ಸಲುವಾಗಿ ಬೇರೆ ಅದಕ್ಕೂ ಅಲ್ಲ. ಆಂಟಿ, ಬಡದೊಡಿಗೆ ಹಿಟ್ಟು ನಾತನ್ ನೋಡ್ರಿ.
ಹಾಂ ಹಾಂ ನಾದ್ವಾ ಎದ್ರ ಹಿಟ್ಟಿಗಿದೆ?
ಗೋಧಿ ಹಿಟ್ಟು, ಹಸಿಬೇಳೆ ಹಿಟ್ಟು, ಆಮೇಲೆ ಉದ್ದಿನ ಹಿಟ್ಟು.
ಹ್ಞೂ ಹ್ಞೂ ಗೋಧಿ ಹಿಟ್ಟು ತೊಗೊಂಡೀನಿ ಇದನ್ನ.
ಹ್ಮ್ ಆಂಟಿ, ಇದು ಒಂದ್ ಈ ಡಬ್ಬಿಲೆ ಎರಡ್ ಡಬ್ಬಿ ಗೋಧಿ ಹಿಟ್ಟು ಹಾಕತ್ತಿದ್ ಅಷ್ಟ.
ಹ್ಞೂ ಹಾಂ
ಅದಕ್ಕ ಒಂದ್ ಕಪ್ ಅಥವಾ ಒಂದ್ ಎರಡ್ ಕಪ್ನಷ್ಟು ಹಸೆ ಕಡ್ಲಿ ಬ್ಯಾಳಿ ಹಿಟ್ಟು ಹಾಕ್ತಾನ ನೋಡು.
ಹ್ಞೂ ಹಾಂ ಬಜ್ಜಿಗೆಲ್ಲ ಯೂಸ್ ಮಾಡ್ತೇವಲ್ಲ ಅದ ಹಿಟ್ಟದಿಲ್ಲ?
ಆಮೇಲೆ ಹ್ಮ್ ಹಸೆ ಬ್ಯಾಳಿ ಹಿಟ್ಟ ನೋಡ್ರಿ ಇದು. ಹ್ಮ್ ಆಮೇಲೆ ಅದಕ್ಕ ಸ್ವಲ್ಪ ಉದ್ದಿನ ಹಿಟ್ಟು.
ಹಾಂ ಹ್ಞೂ ಹ್ಞೂ
ಇದನ್ನ ಕಡ್ಲಿ ಬ್ಯಾಳಿ ಮೇಲೆ ಹಾಕ್ಸಿದೆ.
ಹ್ಞೂ ಅದನ್ನ ಸ್ವಲ್ಪ ಹಾಕ್ಬೇಕನ ಉದ್ದಿನ ಹಿಟ್ಟು?
ಹಾ, ಸ್ವಲ್ಪ ಹಾಕ್ಬೇಕು ನೋಡ್ರಿ. ಒಂದ್ ಕಾಲ್ ಪಾವ್ ಗೋಧಿಗೆ ಒಂದ್ ಚಟ ಕಡ್ಲಿ ಬ್ಯಾಳಿ, ಒಂದ್ ಕಪ್ ಅಥವಾ ಎರಡ್ ಕಪ್ನಷ್ಟು ಆ ಉದ್ದಿನ ಬ್ಯಾಳಿ ಹಾಕಿ ಹಾಕಸ್ಬೇಕ್ರಿ.
ಹ್ಞೂ ಹ್ಞೂ
ನಾವು ಸಪ್ರೇಟ್ ಆಗಿ ಹಾಕ್ಸಿದ್ವಿ, ಯಾಕಂದ್ರ
ಈಗ ತೋರ್ಸಕ್ಕೆ ಗೊತ್ತಾಗ್ಬೇಕಲ್ಲ ನಮಗೆ ನಿಮ್ಗೆಲ್ಲರಿಗೂ, ಹಿಂಗಾಗಿ.
ಹ್ಮ್ ಅದ್ರ ಸಲುವಾಗಿ ಸಪ್ರೇಟ್ ಹಾಕಿ ತೋರ್ಸಿದೆ ನೋಡ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಹಾಕಿದೆ. ಹ್ಮ್ ಇದಕ್ಕ ಉಪ್ಪು ಸೋಡಾ ಹಾಕ್ತಾನ ನೋಡ್ರಿ.
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು
ಹ್ಞೂ
ಆಂಟಿ.
ಹಾಂ
ಸ್ವಲ್ಪ ಅಜ್ವಾನ್ ನೋಡ್ರಿ, ಇವನ್ನ ತಿಕ್ಕಿ ಹಾಕ್ಬೇಕು.
ಹಾಂ ಹಾಂ
ಚಿಟಿಕಿ ಅಷ್ಟ ಸೋಡಾ, ಭಾಳ ಹಾಕಿದ್ರ ಎಣ್ಣೆ ಹಿಡಿತೈತಿ, ಸ್ವಲ್ಪ ಹಾಕ್ಬೇಕು ನೋಡ್ರಿ.
ಹ್ಞೂ ಎಣ್ಣೆ ಕುಡಿತಾವ ಭಾಳ. ಹ್ಞೂ ಒಂದ ಚಿಟಿಕೆ ಅಷ್ಟ ಸೋಡಾ ಹಾಕಿ ಮಿಕ್ಸ್ ಮಾಡು.
ಹ್ಮ್ ಇನ್ನ ಎಲ್ಲಾನು ಮಿಕ್ಸ್ ಮಾಡಿ ಆಮ್ಯಾಲ ಹಸೆ ಖಾರ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲಾನು ರುಬ್ಬಿ ಹಾಕುದ್ ನೋಡ್ರಿ.
ಹ್ಞೂ
ಇದು
ಹ್ಞೂ
ಸ್ವಲ್ಪ ಎಣ್ಣೆ ಹಾಕ್ತೇನೆ ನೋಡ್ರಿ.
ಹಾಂ, ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ.
ಒಣ ಹಿಟ್ಟಿನಾಗನ ಎಲ್ಲ ಮಿಕ್ಸ್ ಮಾಡ್ಕೊಂಡು
ಹ್ಞೂ
ಈಗ ನೀರಾಗ ಕಲ್ಸ್ಕೊತಾನೆ ನೋಡ್ರಿ.
ಹ್ಞೂ ಸ್ವಲ್ಪ ಗಟ್ಟ ಕಲಸ್ಬೇಕು ಇದ್ರ ಮೊದ್ಲೇಕ.
ಹ್ಮ್ ಆಮೇಲೆ ಮಾಡೋ ಹೊತ್ನ್ಯಾಗ ಅದಕ್ಕೆ ಖಾರ ಉಪ್ಪು ಇದು ಖಾರ ಅದು ಹಾಕ್ತೇವಲ್ಲ, ಅವಾಗ ಯಾವ ಹದಕ್ ಬೇಕು ಆ ಹದಕ್ಕೆ ಮಾಡ್ಕೋದು.
ಹಾಂ ಹ್ಞೂ ಈಗ ಮೊದ್ಲೇಕ ಇಷ್ಟ ನಾ ಇಷ್ಟ ನಾದಿ ಇದ್ರ ಮಸಾಲನೆಲ್ಲ ಆಮೇಲೆ ರೆಡಿ ಮಾಡಿ ಮಾಡೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ನಾದ್ಬೇಕು ಮದ ಅದನ್ನ.
ಮಸ್ತ್ ಉಬ್ಬತಾವ. ಹ್ಮ್
ನಾದದ್ ಮುಗೀತನ್ ಮಾದೇವಿ?
ಆಂಟಿ ಇಷ್ಟೋತನ ನಾದಿದ್ವಲ್ಲ, ಈಗ ಇದನ್ನ ಏನೈತಿ ಒಂದ್ ಹದಕ್ಕ ನಾದಿ ಇಟ್ಬಿಡ್ಬೇಕು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರ ಚಲೋತ್ನ್ಯಾಗ ಹಿಟ್ಟು ನೆನಿತೈತಿ ಇದು.
ನೆನಿತೈತಿ ಒಂದು ಎರಡು ತಾಸು ನೆನಿಲಿಗಿದು. ಇಷ್ಟ ಅಷ್ಟು ಮಿದ್ದಿ ತೆಗೆದು ಇಟ್ಬಿಡು.
ಇದು ನಮ್ಮ ಹಳ್ಳಿ ಒಳಗ ಬಡದ ವಡಿ ಅಂದ್ರ ಬಾಳ ವಿಶೇಷತೆ ನೋಡ.
ಹ್ಞೂ ಹ್ಞೂ
ಈ ನಾವ್ ಹೆಂಗ ಮಾಡಿದ್ರು ನಮ್ಮ ಮನ್ಯಾಗಿರುವಂತವ್ರು ಮತ್ತು ನಮ್ಮವ್ವ ಮಾಡ್ದಂಗಾಗಿಲ್ಲ, ನಮ್ಮಮ್ಮ ಮಾಡ್ದಂಗಾಗಿಲ್ಲ ಅಂತಂತಾರ.
<laughs>
ಅವ್ರ ಹೆಂಗ್ ಮಾಡ್ತಿದ್ರೋ ಗೊತ್ತಿಲ್ಲ.
ಚಲೋ ಹೊತ್ನ್ಯಾಗ ಮಿದ್ದಿ ಮಿದ್ದಿ ಒಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಿದ್ದಿ ಒಂದು ಹಿಟ್ನೇನು ಹಾಕಿ ಬಿಟ್ಬಿಡು ಅದನ್ನು.
ಮಿದ್ದಿದ್ದ ಆತ್ ನೋಡ, ಇದೊಂದ್ ಬಾಯಿ ಮುಚ್ಚಿ ಇಟ್ಬಿಡ್ತಾನ ಈಗ. ಇನ್ನ ಅದಕ್ಕ ಬೇಕಾದಂತದ್ ಹಸೆ ಖಾರ ರೆಡಿ ಮಾಡ್ಕೊ.
ಹ್ಞೂ
ಅವರು ಆಂಟಿ ಇದಕ್ ಹಾಕುವಂತದ್ ಬಡದ ಬಜ್ಜಿಗೆ ಹಾಕುವಂತದ್ ಖಾರ ನೋಡ್ರಿ.
ಹಾಂ ಹ್ಞೂ ಹಾಂ
ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಹಸಿ ಶುಂಠಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಇದನ್ನ ಇಷ್ಟುನು ಪೇಸ್ಟ್ ಮಾಡಿ ಹಾಕುದು ಅದಕ್ಕೆ.
ಹ್ಞೂ ಹ್ಞೂ ಈಗ ಹರ್ಕೋತೀನಿ ಈಗ ಅದನ್ನ ಸಣ್ಣಗೆ ಮೊದ್ಲೇಕ.
ಹ್ಮ್ ಇದನ್ನ ಅರಿತೇನೆ ನೋಡ್ರಿ.
ಹ್ಞೂ
ಮೊದ್ಲ ಉಳ್ಳಾಗಡ್ಡಿನ ಜಜ್ತಾನೆ.
ಹ್ಞೂ
ಬಾ
ಹಾಂ ಹ್ಞೂ ಹ್ಞೂ ಉಳ್ದಂಥ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ನುಣ್ಣಗೆ ಒಂಥರ ಅರಿದು ಬಿಡ್ಬೇಕು ಅದನ್ನು.
ಉಳ್ಳಾಗಡ್ಡಿ ಸಣ್ಣ ಆತ್ ನೋಡು, ಇದಷ್ಟು ಹಾಕ್ಬಿಡ್ತಾನೆ. ಹ್ಮ್ ಹ್ಮ್
ಮಿಕ್ಸಿ ಇದ್ದವ್ರು ಮಿಕ್ಸಿಗೆ ಹಾಕಿ ಮಾಡ್ಕೋಬೋದಾ?
ಮನ್ಯಾಗಾದ್ರೆ ಮಿಕ್ಸಿಗೆ ಹಾಕ್ತೇವೆ, ಮತ್ತೆ ಇಲ್ಲಿ ನಾವು ಹೊಲ್ದಾಗಲ್ಲ
ಹಾಂ, ಖಾರದ ಕಲ್ಲಾಗ ಅರಿದು ಆದ್ರೆ ರುಚಿ ಭಾಳ.
ಹ್ಮ್
ಖಾರದ ಕಲ್ಲಾಗ ಅರಿದು ತಿಂದಂಥ ರುಚಿ ಬೇರೆ ಮಿಕ್ಸಿ ಒಳಗೆ ಅದು ಏನೂ ಸಿಗಂಗಿಲ್ಲ.
ಇದು ಆಕ್ಚುಲಿ ಬಡದ್ ಬಜ್ಜಿ.
ಈಗಂದ್ರ ರುಬ್ಬೆ ಹಾಕ್ಬೇಕಂಟಿ ಇದನ್ನ ಮಿಕ್ಸ್ಯಾಗ ಹಾಕೋಕ್ಕಿಂತ ಮಿಕ್ಸಾಗ ಹಾಕೋಕ್ಕಿಂತ ಇದನ್ನ ಇಷ್ಟ ಅರ್ಧ ಹಾಕಿದ್ರನ ವಡಿ ಮಸ್ತ್ ಆಕಾವು ಬಡದ್ ಬಜ್ಜಿ.
ಹಾ, ಕಲ್ಲಾಗ ಅರದು ಅಥವಾ ರುಬ್ಬಿ ಹಾಕಿದ್ರ ಭಾಳ ಟೇಸ್ಟ್. ಹ್ಮ್ ಅದ ಈಗ ಅದನ್ನ ನುಣ್ಣಗ ಅರ್ದು ಬಿಡು. ಆತನ್ ಮಾದೇವಿ?
ಹಾ ಆಂಟಿ, ಖಾರ ಸಣ್ಣ ಆತ್ ನೋಡಿ, ಹಸಿ ಖಾರ ರೆಡಿ ಆತ್ ನೋಡಿ.
ಹ್ಮ್ ತೆಗೆದೊಂದು ಬೇರೆ ಎದಕ್ಕಾರ ತೆಗೆದಿಟ್ಬಿಡು. ಆಮೇಲೆ ನಾ ಅದು ಹೊತ್ನ್ಯಾಗ ಅದನ್ನ ಮಿಕ್ಸ್ ಮಾಡಿ ನಾ ಅದನ್ನಂತ ಈಗ ಪಟ ಪಟ ಮಿಜ್ಜ ಹಿಂಡಿಗೆ ಶೇಂಗಾ ಕಾಳು ಒಂದು ಹುರಿದು ಬಿಡೋಣಂತ.
ಹ್ಮ್ ಶೇಂಗಾ ಕಾಳು ಹುರಿಯಾಕ ಬಾಳ್ಗಿಡ ಆತ್ರನ? ಹ್ಮ್ ಹ್ಮ್
ಮಿಜ್ಜ ಹಿಂಡಿ ಮಾಡ್ಬೇಕಲ್ಲ, ಹಿಂಗಾಗಿ ಶೇಂಗಾ ಕಾಳು ಹುರಿಯಾಕ ಬಾಳ್ಗಿಟ್ಟನಿ ಒಂದಿಟ್ಟು ಹುರ್ಕೊಂಡ್ಬಿಡ್ತಾನೆ ಮೊದ್ಲಕ್ಕೆ. ಮಾದೇವಿ ರೆಡಿ ಆದ ನೋಡುವ.
ಹ್ಮ್ ಹ್ಮ್
ಈಗ ಓವರ ಹುರಿಯಂಗಿಲ್ಲ ಈಗ ಇವನ್ನ, ಭಾಳ ಹೊತ್ತು ಹಂಗ ಹುರಿಬಾರ್ದು.
ಹ್ಮ್
ಆ, ಇಷ್ಟ ಇಲ್ಲ ಐತಲ್ಲ ಈಗ ಇಷ್ಟ ಇರ್ ಇರುತ್ತಲ್ಲ ತೆಗೆದು ಬಿಡ್ಬೇಕು. ಈಗ ಇವ್ನ ಮಿಜ್ಜ ಹಿಂಡಿ ಮಾಡ್ಬೇಕಂದ್ರ.
ಸಪ್ಪಿ ಬಿಡ್ಸಾತ್ರಿ ನಾವ್ನ?
ಹಾ, ಸಪ್ಪಿ ಬಿಡ್ಸಾತ ನೋಡುವ. ಇವನ್ ಸಪ್ಪಿ ಬಿಡಿಸಿ ಇನ್ನೊಂದ್ಸರಿ ಸ್ವಲ್ಪ ಎಣ್ಣೆ ಹಚ್ಚಿ ಬೆಚ್ಚ ಮಾಡ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಮೊದ್ಲಕ್ಕೆಲ್ಲಾನು ಸಪ್ಪಿ ಬಿಡಿಸಿ ಹಾರಿಸ್ಬಿಡ್ತಾನೆ ಇದನ್ನ. ಹ್ಮ್ ಮಾದೇವಿ ರೆಡಿ ಆದ ನೋಡುವ.
ಹ್ಮ್
ಇವು ಎಲ್ಲಾನು ಮ್ಯಾ ಮ್ಯಾಗಿನ ಸಿಪ್ಪೆ ಎಲ್ಲ ತಿಕ್ಕಿ ಸ್ವಚ್ಛ ಮಾಡಿ ಇಟ್ಟಾನಿ. ಇನ್ನ ಸ್ವಲ್ಪ ಎಣ್ಣೆ ಹಚ್ಚಿ ಬೆಚ್ಚಗೆ ಮಾಡ್ತಾನೆ ಇವನ್ನ.
ಹ್ಮ್ ಮಾಡ್ರಿ. ಕಟ್ಗಿ ತಂದೆ ದೀಕ್ಷು? ಹ್ಮ್ ಹ್ಮ್
ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕ್ತಾನ ನೋಡುವ.
ಹ್ಮ್
ಎಣ್ಣೆ ಹಾಕಿ ಚಲೋತ್ನಾಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಬಿಡ್ಬೇಕು. ಹುರ್ಕೊಂಡಿಂದ ಆಮ್ಯಾಲ ಮಿಜ್ಜ ಹಿಂಡಿ ಮಾಡಾಕ ರೆಡಿ ಆಕಾವು.
ರೆಡಿ ಆದವನ ಆಂಟಿ ಈಗ?
ಹಾ, ರೆಡಿ ಆದ ನೋಡುವ ಕಾಳು. ಈ ರೀತಿ ಲೈಟಾಗಿ ಸ್ವಲ್ಪ ಕೆಂಪಾಗ್ಬೇಕ.
ಹ್ಮ್
ಈಗ ಇದನ್ನ ತಕೊಂಡ್ಬಿಡ್ತೇನೆ.
ಹ್ಮ್ ತೆಗೀರಿ ಆಂಟಿ.
ಹಾ
ಇಶ್ ಮಿಜ್ಜಿ ಹಿಂಡಿಗೆ ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ,
ಹಾ ಹ್ಮ್ ಹಾ ಹಾ
ಕರಿಬೇವು, ಕೊತ್ತಂಬರಿನ ಮೊದಲ ಹರ್ಕೊಂತೇನ್ರಿ.
ಹಾ ಉಪ್ಪನ, ಜೀರಿಗೆನ, ಬೆಳ್ಳುಳ್ಳಿನ, ಕರಿಬೇವು, ಕೊತ್ತಂಬರಿ ಎಲ್ಲ ಮೊದ್ಲೇ ಕರದ್ರ ಸ್ವಲ್ಪ ಅವು ಹಿಂದಾಗಡೆ ಕಾಳು ಕೂಡ ಗಾವ್ ಆಗಂಗಿಲ್ಲಲ್ಲ.
ಹ್ಮ್
ಮೊದ್ಲೇ ಕಿಲ್ಲ ಈಗ ಅರದ್ ಬಿಟ್ರೆ ದೌಡ್ ಸಣ್ಣ ಆಕ್ಕಾವು.
ಶೇಂಗಾ ಕಾಳ ಹಾಕ್ತೇನೆ ನೋಡ್ರಿ.
ಹ್ಮ್ ಹಾಕ್. ಎಣ್ಣೆಯಾಗ ಹುರ್ಕೊಂಡಂತ ಶೇಂಗಾ ಕಾಳು ಖಾನಾವಳಿ ಸ್ಪೆಷಲ್ ಮಿಜ್ಜ ಹಿಂಡಿ.
ಹ್ಮ್ ಇವನ್ನ ಅಗದಿ ಸಣ್ಣಗನು ಪುಡಿ ಮಾಡಬಾರ್ದು, ಅದ್ರಾಗ ಉಟ್ಟ ಬಟ್ಟ ಇರ್ಬೇಕು ಇವು.
ಹಾಂ ಹ್ಞೂ
ಸಣ್ಣಗ ಇದ ಮನ್ಯಾಗ ನೀವು ಹಾಕ್ಲೆ.
ಖಾರ ಹಾಕ್ತೇನೆ ಮಾದೇವಿ?
ಹಾಂ, ಖಾರ ಒಂದು ಹಾಕ್ತೇನೆ ನೋಡಂಟಿ. ಖಾರನ ನೋಡ್ಕೊಂಡು ಹಾಕ್ರಿ.
ಹ್ಞೂ ಹ್ಞೂ ಮಿಜ್ಜ ಹಿಂಡಿ ರೆಡಿ ಆತ ಮಾದೇವಿ?
ಹಾಂ, ರೆಡಿ ಆಯ್ತು ನೋಡ್ರಿ.
ಹಾಂ
ಇದ ನೋಡ್ರಿ ಮಿರ್ಚಿ ಹಿಂಡಿ. ಇಷ್ಟ ಅಗದಿ ಸಣ್ಣ ಆದ್ರೆ ರುಚಿ ಹತ್ತಂಗಿಲ್ಲ ಅಷ್ಟೊಂದು.
ಹಾಂ
ಅದೆಲ್ಲ ನಾವು ಇದಕ್ಕೆ ಮಾಡ್ತೀವಿ, ರೊಟ್ಟಿಗೆ ಹಚ್ಕೊಂಡ್ ತಿನ್ನೋ ಹೊತ್ನ್ಯಾಗದು ಮಾಡಿರ್ತೀವಿ.
ಹಾಂ
ಇದನ್ನಾದ್ರೂ ಒಂದ್ ಎಂಟ್ ಹತ್ತು ದಿನ ಇಟ್ಕೊಂಡ್ ತಿನ್ಬೋದು, ಒಂದ್ ವಾರ.
ಹಾಂ ಒಟ್ಟು ಹಿಂಗೆ ಮಿಜ್ಜೆಗೆ ಇರ್ಬೇಕು, ಹೊಳ್ಳಿ ಹಿಂಗೆ ಒಟ್ಟ ಊಟಗೆ ಇರ್ಬೇಕಿದು.
ಹ್ಮ್ ಮಿಜ್ಜಾಗಿದ್ರ ಭಾರಿ ಟೇಸ್ಟ್ ಹತ್ತಂಟಿ ಇದು.
ಹ್ಞೂ ಹಾಂ ಮಿಜ್ಜಿ ಆ ಉದ್ರ ಉದ್ರ ಕಾಣ್ತತಿ.
ಇಷ್ಟು ಊಟ ಇರ್ಬೇಕು ನೋಡ್ರಿ.
ಮಿಜ್ಜಿ ಹೆಂಗಾಕತ್ತೆ ಅನ್ನೋದು ತೋರ್ಸೊಂದಿಟ್ಟು ಮುಟ್ಗಿ ಮಾಡಿ. ಹಾಂ ಹಾಂ ಇದಕ್ಕೆ ಮಿಜ್ಜಿ ಹಿಂಡಿ ಅಂತಾರ.
ನೋಡ್ರಿ, ಹೌದಾ? ಹಿಂಗ ಮಿಜ್ಜಿ ಅಂತ ಇದೇನು
ಹ್ಞೂ ನೋಡಾಕ ಉದ್ರ ಕಾಣಿಸ್ತತಿ, ಆದ್ರೆ ಮಿಜ್ಜ ಆಕತ್ತದ.
ಅಂದ್ರ ನಾನು ಇದನ್ನ ಹಿಂಗ ಉದರ್ಸಾಕತ್ತನ್ಲ, ಅದಕ್ಕೆ ಹಂಗ ಅನ್ಸಾತದ.
ಹ್ಞೂ ಹಾಂ ಒಂದು ಡಬ್ಬಿಗೆ ತೆಗೆದು ಬಿಡುವ. ಮಾದೇವಿ ಬಜ್ಜಿ ಹಿಟ್ಟು ನೆಂದತ್ ನೋಡಿ ಹಿಂಗ ಒಳ್ಳೆ ಹದ ಬಂದತಿ.
ಹ್ಮ್ ಹ್ಮ್
ನೆನದು ಒಂದ್ ಎರಡು ತಾಸು ನೆನಿಬೇಕು ಹಿಂಗಿದೆ. ಈಗ ಇದಕ್ಕೆ ಅರ್ದಿಟ್ಕೊಂಡಿದ್ವಲ್ಲ ಖಾರನ, ಅದನ್ನ ಹಾಕಿಬಿಡೋಣಂತ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬಿಡೋಣಂತ. ತೀರಾ ಭಾಳ ಆದ್ರೂ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ.
ಇಷ್ಟ ಗಟ್ಟಿ ಇರ್ಬೇಕನ ಆಂಟಿ? ಇನ್ನೂ ಅದ ಮಿದು ಆಗ್ಬೇಕ.
ಒಂದು ಸ್ವಲ್ಪ ಮಿದು ಮಾಡ್ಕೋತೇನೆ, ಸ್ವಲ್ಪ ಸ್ವಲ್ಪ ಗಟ್ಟಿ ಐತೆ, ಸ್ವಲ್ಪ ಮಿದು ಮಾಡ್ಕೋತೇನೆ.
ಹ್ಮ್
ಕೈಯಾಗ ಹಿಂಗಿಡಿದ್ರೆ ಬರ್ಬೇಕು ಅದು ಹಿಟ್ಟು. ಈ ಟೈಪ್ ಇನ್ನೂ ಸ್ವಲ್ಪ ಗಟ್ಟಿ ಐತಿಲ್ಲ, ಅದ್ರ ಸಲುವಾಗಿ ಇನ್ನೂ ಸ್ವಲ್ಪ ನೀರು ಹಾಕೇನಿ.
ಹ್ಮ್ ಹ್ಮ್
ಈಗ ನೋಡ್ಕೋಬೇಕು ನಾವು, ನಾದು ಹೊತ್ನ್ಯಾಗ ಕೈಯಾಗ ನಮಗೆ ಹದ ಕರೆಕ್ಟ್ ಐತೋ ಇಲ್ಲೋ ನೋಡ್ಕೊಂಡು ಈಗ ನೀರು ಹೆಚ್ಚು ಕಡಿಮೆ ಮಾಡ್ಬೋದು. ಅದನ್ನ ಜಾಸ್ತಿ ಅಳ್ಳಕ ಮಾಡಿ ಇಡಬಾರ್ದು. ನಾದು ಈಗ ಮಿದ್ಕೊಂತಿರ್ತೇವಲ್ಲ ಖಾರದು ಹಾಕಿ, ಆ ಟೈಮ್ನ್ಯಾಗ ನೋಡ್ಕೊಂಡು ಸ್ವಲ್ಪ ನೀರು ಬೇಕಂದ್ರೆ ಹಾಕೋಬೇಕು.
ಹ್ಮ್ ಹ್ಮ್
ಮಾದೇವಿ ರೆಡಿ ಆತ್ ನೋಡುವ. ಇದು ಹಿಟ್ಟಿಗ ಮಿದ್ದಿದ್ದು ನೋಡ್ಬೋದು.
ಹ್ಮ್ ಹ್ಮ್
ಈ ರೀತಿ ಮೆತ್ತಗ ಮೆತ್ತಗ ಬರ್ಬೇಕಂದ್ರ ಇದನ್ನ ಕೈಯಾಗ ಹಿಂಗ ಬಡಬಡ ಹಾಕ ಗಾಂವ್ ಆಕತಿ.
ಹ್ಮ್
ಈಗ ಇದು ರೆಡಿ ಆತು. ಇನ್ನ ಪಟ ಪಟ ಎಣ್ಣೆ ಕಾಯ್ಕಿ ಇಟ್ಬಿಡ್ತಾನೆ. ಬಜ್ಜಿ ಮಾಡಾಕ ಬಾಳ್ಗಿ ಇಟ್ಟನ್ ಮಾದೇವಿ, ಎಣ್ಣೆ ಹಾಕಿ ಬಿಡ್ತಾನ ನೋಡು.
ಹ್ಮ್
ಇಷ್ಟಿಷ್ಟ ಹಿಟ್ಟು ತಗೊಂಡು ಹಿಂಗ ಕೈಯಾಗ ಒಂದ್ ಸ್ವಲ್ಪ ದುಂಡಗ್ ಮಾಡ್ಕೊಂಡು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಿಂಗ ಬಡಿಬೇಕು ಕೈಯಾಗ. ಇದಕ್ಕ ಬಡದೊಡಿ ಅನ್ನೋದು. ಇದನ್ನ ಹಿಂಗೆ ತಗೊಂಡು
ಬಡದವಡಿ ವಿಶೇಷತೆ ಏನು ಆಂಟಿ?
ಬಡದೊಡಿ ವಿಶೇಷತೆ ಏನು ಅಂತಂದ್ರೆ ಇವು ಜಾಸ್ತಿ ಎಣ್ಣೆ ಹಿಡಿಯಂಗಿಲ್ಲ.
ಹ್ಮ್
ಆಮೇಲೆ ಇವು ಒಂಥರ ಈಗಿನ ಕಾಲದ ಬಜ್ಜಿ ಅಲ್ಲ, ಹಳೆ ಕಾಲದ ಬಜ್ಜಿ. ಹಂಗ ಹೊಟ್ಟಿ ಗ್ಯಾಸ್ ಆಗಂಗಿಲ್ಲ ಇದಕ್ಕ ಇವನ್ ತಿನ್ನೋದ್ರಿಂದ.
ಹ್ಮ್
ಆಮೇಲೆ ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ ಮೇನ್.
ಆಮೇಲೆ ಉದ್ದಿನ ಹಿಟ್ಟಿರ್ತತ ಅನ್ನೋದಕ್ಕೋಸ್ಕರನ ಇದು.
ಹಾ, ಎಷ್ಟ್ ಮಸ್ತ್ ಉಬ್ತಾವ ನೋಡು, ಒಂದೊಂದ್ ಒಂದೊಂದೊಂದು ಹಾಕಾಕದಂಗ. ಈಗ ಹಸೆ ಕಡ್ಲಿ ಬ್ಯಾಳಿ ಹಿಟ್ಟಿನ ಮಾಡಿದ್ರ ಹೊಟ್ಟಿ ಜಾಸ್ತಿ ಗ್ಯಾಸ್ ಹಿಡ್ಯಾಕ್ ನಿಲ್ತತಿ, ಸೋಡಾ ಭಾಳ ಆಕತಿ.
ಆಮೇಲೆ ಸೋಡಾನು ಭಾಳ ಆತತೆ, ಅದಕ್ಕೆ ಎಣ್ಣಿನೂ ಹಿಡಿತಾವ ಅವು.
ಹಾ, ಹಿಂಗಾಗಿ ಇವನ್ ಮಾಡ್ಕೊಂಡು ಬಿಟ್ರ ಅಗದಿ ಈಸಿಯಾಗೆ ಮಾಡ್ಕೋಬಹುದು, ಅಷ್ಟು ಆರೋಗ್ಯಕ್ಕೆ ಒಳ್ಳೇದು. ಅದ್ರಾಗ ಹೆಚ್ಚಾಗಿ ನಮ್ ಕಡೆ ಅನ್ಕ್ಯಾರ ಪ್ರತಿ ಅಮಾವಾಸ್ಯೆಗೆ ಹಬ್ಬಕ್ಕ ಎಲ್ಲದಕ್ಕೂ ಬಡದೊಡಿ ಮಾಡ್ತಾರ.
ಈ ನಮ್ಮ ಊರ್ ಕಲ್ಲಪ್ಪಜ್ಜನ್ ಜಾತ್ರೆ ಬಂತಂದ್ರ ಮಾರನೇ ದಿವ್ಸ
ಹಾ, ಕಡಬಿನ ಕಾಳಗದ ದಿವ್ಸ ಎಲ್ಲಾರ ಮನ್ಯಾಗನು ಬಡದೊಡಿ, ಕಡಬು, ಕರಿಗಡಬು ಬಡದೊಡಿ ಮೇನ್ ವಿಶೇಷ ಅವತ್ತ.
ವಡಿ ಬ ಬಡದೊಡಿ ಮತ್ತ ಕಡುಬು.
ಸೈಜ್ ದೊಡ್ಡವರ ಮಾಡ್ಬೋದು, ಇನ್ನೊಂದ್ ಸ್ವಲ್ಪ ಸಣ್ಣವರ ಮಾಡ್ಬೋದು. ಎಷ್ಟೊಂದ್ ಮಸ್ತ್ ಉಬ್ತಾವ ನೋಡಮ್ಮ ದೇವಿ, ಪೂರಿ ಪೂರಿ ಉಬ್ದಂಗ ಉಬ್ಬಕತ್ತಾವ.
ಹಾ, ಬಾರಿ ಉಬ್ಬಾಕತ್ತಾವ, ಪುರಿ ಉಬ್ಬದಂಗ ಉಬ್ಬಾಕತ್ತಾವ. ಹಿಟ್ಟ ಹಿಡಿದಿಲ್ಲ ಅಂತೆ ಅವ ಒಳಗ.
ಹಾ, ಆಮೇಲೆ ಜಾಸ್ತಿ ಉರಿ ಇರ್ಬೇಕ, ಎಣ್ಣೆ ಚಲೋತ್ನಂಗ್ ಕಾದಿರ್ಬೇಕಂದ್ರ ಉಬ್ತಾವು. ಎಣ್ಣೆ ಕಡಿಮೆ ಉರಿ ಇಟ್ಕೊಂಡು ಮಾಡಕ್ ಹೋದ್ರ ಉಬ್ಬಂಗಿಲ್ಲ. ಒಂದ್ ಸ್ವಲ್ಪ ದೂರ ತಡಿ
ಸ್ವಲ್ಪ ನಿಮಗ್ ಬರ್ತೈತೆ ಬಸ್ ಸ್ವಲ್ಪ.
ಮಾದೇವಿ.
ಹಾ ಆಂಟಿ.
ಆ ಮಾಡೋದ್ ಮುಗೀತನ ಬಜ್ಜಿನ?
ಹಾ, ಬಡದ್ ಬಜ್ಜಿ ಮಾಡೋದು ಮುಗೀತ್ ನೋಡು.
ಹಾ,
ಲಾಸ್ಟ್ನೇ ಒಬ್ಬಿದ.
ಲಾಸ್ಟ್ನೇ ಒಬ್ಬಿ ಮಸ್ತ್ ಆಗ್ಯಾವಲ್ಲ.
ಹ್ಮ್ ಬಾರಿ ಉಬ್ಬಿದ್ವು ಆಂಟಿ.
ಹ್ಮ್,
ಉಂಡವು
ಎಷ್ಟೊಂದ್ ಮಸ್ತ್ ಕಾಣತ್ತಾವ ನೋಡು.
ಒಳಗ ಹಿಟ್ಟ ಇರುದಿಲ್ಲ ಇವು.
ಹ್ಮ್,
ಹೌದಾ?
ನೋಡ ಎಷ್ಟೊಂದ್ ಮಸ್ತ್ ಉಬ್ಬ್ಯಾವು.
ತಳು ಪದರ್ ಬಂದ್ಬಿಟ್ಟೈತ್ ನೋಡಿ ಹಿಂಗ.
ಹ್ಮ್, ಮಸ್ತ್ ಕಾಣಕತ್ತಾವ. ಟೇಸ್ಟು ಅಷ್ಟ ಮಸ್ತ್ ಆಗಿರ್ತಾವು. ಎಲ್ಲಾ ವಡಿನೂ ಹಂಗ ಉಬ್ಬ್ಯಾವ ನೋಡು.
ಇದಕ್ಕ ಕೊಬ್ಬರಿ ಚಟ್ನಿನಾರ ಹಚ್ಕೊಂಡ್ ತಿನ್ರಿ, ಶೇಂಗಾ ಚಟ್ನಿನಾರ ಹಚ್ಕೊಂಡ್ ತಿನ್ರಿ.
ಬಜ್ಜಿ ಮಾಡೋದ್ ಮುಗೀತು. ಹೆಗಲ್ದೊಳದ ಎಡಿ ಹಿಡ್ದು ಬಿಡ್ತಾನ ನೋಡುವ.
ಹ್ಮ್
ಹಂಗ ಮಿಜ್ಜ ಹಿಂಡಿ Cooking video ಮಾಡ, ಅದ್ರ ಕೂಡ ಮೊಸರು. ಗವಿ ಕಲ್ಲಪ್ಪಜ್ಜ, ಉಡ್ಸಮ್ಮ, ಕರೆಯಮ್ಮ, ಬಾಳತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವ್ರಿಗೆ ಎಡಿ ಮುಟ್ಲಿ. ಹಂಗ ಈ ಸರಿ ಮಳಿ ಬೆಳಿ ತಂಪಾಗ್ಲಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದ ಮಿಜ್ಜ ಹಿಂಡಿ ಹಂಗ ಬಡದವಡಿ ರೆಡಿ ಆಗ್ಯಾವು. ಆ, ಇದೇ ರೀತಿ ನೋಡ್ರಿ, ಸಿಂಪಲ್ ಆಗಿ ಮಾಡ್ಕೋಬಹುದು. ಭಾಳ ಅಂದ್ರೆ ಭಾಳ ಈಸಿಯಾಗಿ ರೆಡಿ ಆಕಾವು. ಎರಡು ತಾಸು ನೆನೆದ್ರ ಸಾಕು, ಮಸ್ತ್ ಅಂದ್ರೆ ಉಪ್ಪಿದಂತ ವಡಿ ರೆಡಿ ಆಕಾವು. ಹಂಗ ಮಿಜ್ಜಿ ಹಿಂಡಿನೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರ್ತತಿ. ಯಾರಿಗ ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ.
ಸ್ನೇಹಿತರೆ, ನಮ್ಮ ಹಿಂದಿನ ಹಿರಿಯರು ಮಾಡುವಂತ ಇವು ಸಿಂಪಲ್ ರೆಸಿಪಿಗಳ ಬಡದ್ ವಡಿ ಅಂತ ಹೇಳಿ ಭಾಳ ಅಂದ್ರ ಭಾಳ ಮಾಡ್ತಿದ್ರು ಅವ್ರು. ಅವ್ರು ಮಾಡುವಂತ ವಡಿ ಭಾಳ ಫೇಮಸ್. ನೋಡಿದ್ರಲ್ಲ ಯಾವ ರೀತಿ ಮಾಡೋದಂತ ಹೇಳಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ ಎಲ್ಲಾರು ಹಂಗ ನಾಷ್ಟ ಮಾಡೋಣ ಅಂತ.
ಬರ್ರಿ ಎಲ್ಲಾರು ನಾಷ್ಟಾ ಮಾಡೋಣಂತ. ಎಷ್ಟೊಂದ್ ಮಸ್ತ್ ರೆಡಿ ಆಗ್ಯಾವ ನೋಡ ಮಾದೇವಿ.
ಹ್ಮ್ ನೋಡಿ ಹಿಟ್ಟು ಒಟ್ಟ ಹಿಟ್ಟ ಹಿಡ್ದಿರ್ದಿಲ್ಲ, ಹಿಂಗ ಬರ್ತಾವ ನೋಡ್.
ಟೊಳ್ಳು ಎಷ್ಟಾಗ್ಯದ ಪೂರ್ತಿ, ಒಳಗೆ ಏಟೇಟ್ ಹಿಟ್ಟು ಹೋಗಂಗಿಲ್ಲ. ಹ್ಮ್ ಹ್ಮ್
ಅನ್ಬೋದು. ಶೇಂಗಾ ಚಟ್ನಿ, ಮೊಸರು ಅಥವಾ ಕೊಬ್ಬರಿ ಚಟ್ನಿ ಮಾಡ್ಕೊಂಡ ಹಚ್ಕೊಂಡ್ ತಿನ್ಬೋದು. ಸೈಡ್ ಡಿಶ್ ಆಗಿ ಏನ್ ಬೇಕೋ ಅದ್ರ ಯಾರ್ಯಾರಿಗೆ ಏನೇನ್ ಇಷ್ಟ ಇರ್ತತಲ್ಲ ಅದನ್ನ ಮಾಡ್ಕೊಂಡು ನಾಷ್ಟ ಮಾಡ್ರಿ. ಮಸ್ತ್ ಟೇಸ್ಟ್ ಆಗಿರ್ತಾವ, ಭಾರಿ ರುಚಿನೂ ಆಗಿರ್ತಾವ.
ಭಾರಿ ಆಗ್ಯಾವ ಟೇಸ್ಟ್ ಮಾತ್ರ.